ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಚಪಾತಿ ಜೊತೆಗೆ ಬೀನ್ಸ್ ಕಾಳಿನ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಕಾಳಿನ ಸೀಸನ್ ಆಗಿರುತ್ತೆ, ಅಂದರೆ ಬೀನ್ಸ್ ಎಲ್ಲ ಮುಗಿದು ಕೊನೆಯಲ್ಲಿ ಬಲ್ತಿರುವಂತಹ ಬೀನ್ಸಿನ ಕಾಳಿನಿಂದ ಮಾಡ್ತಿರುವಂತಹ ಗ್ರೇವಿ ಇದು. ಚಪಾತಿ ಜೊತೆಗೆ, ರೊಟ್ಟಿ, ದೋಸೆ ಜೊತೆಗೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಈ ರೀತಿ ಬೀನ್ಸ್ನ ಕಾಳುಗಳನ್ನು ಬಿಡಿಸಿಟ್ಕೊಂಡಿದ್ದೀನಿ. ಇದಾದಮೇಲೆ ಮೊದಲಿಗೆ ನಾನು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದೇ ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಒಂದೆರಡು ಹಸಿಮೆಣಸಿನ್ಕಾಯಿನ, ಹಾಗೆಯೇ ಒಂದೆರಡರಿಂದ ಮೂರು ಹಣ್ಣಾಗಿರುವಂತಹ ಟೊಮ್ಯಾಟೊನ ಇದಿಷ್ಟನ್ನು ಒಗ್ಗರಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬಾ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂತಹ ರೆಸಿಪಿ ಇದು. ಈ ಕಾಳುಗಳನ್ನು ಹಿಂದಿನ ದಿನವೇ ಬಿಡಿಸಿಟ್ಕೊಂಡ್ರೆ ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ಬೇಗನೆ ಮಾಡ್ಕೊಳ್ಬಹುದು. ಮೊದಲಿಗೆ ಟೊಮ್ಯಾಟೊ ಹಾಗೆಯೇ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಒಂದು ಐದು ನಿಮಿಷ ಇದಾಗೋವರೆಗೆ ಈ ಗ್ರೇವಿಗೆ ಬೇಕಾಗಿರುವಂಥ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ತುಂಬಾ ಸಿಂಪಲ್ ಇದು. ಮೊದಲಿಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಶುಂಠಿ ಹಾಗೆಯೇ ಬೆಳ್ಳುಳ್ಳಿ ಒಂದೆರಡರಿಂದ ಮೂರಾಗುವಷ್ಟು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಹಾಗೆಯೇ ಚಕ್ಕೆ, ಲವಂಗ, ಸೋಂಪು ಹಾಗೆಯೇ ಗಸಗಸೆ ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಟೈಮ್ ಇದೆ ಅನ್ನೋದಾದರೆ ಇದಿಷ್ಟು ಮಸಾಲೆನ ಒಂದ್ಸರಿ ಕಡಾಯಿನಲ್ಲಿ ಫ್ರೈ ಮಾಡಿಕೊಂಡು ಅನಂತರನೂ ಬೇಕಾದರೆ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ರುಬ್ಕೊಳ್ಬೋದು. ಟೈಮ್ ಇಲ್ಲ, ಅರ್ಜೆಂಟಿಗೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದಾದರೆ ಹಾಗೆಯೇ ಎಲ್ಲ ಹಸಿಯಾಗಿಯೇ ರುಬ್ಕೊಂಡು ಸಹ ಮಾಡ್ಕೊಳ್ಬಹುದು. ಇವಾಗ ಟೊಮ್ಯಾಟೊ ಸಹ ಚೆನ್ನಾಗಿ ಬೆಂದಿದೆ. ಇವಾಗ ಬಿಡಿಸಿಟ್ಕೊಂಡಿರುವಂತಹ ಬೀನ್ಸ್ಗಳನ್ನು ಹಾಕ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಕಾಳಿನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡರಿಂದ ಮೂರು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಇದಾದಮೇಲೆ ಸ್ವಲ್ಪ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಬಿಸಿ ಇರೋ ಟೈಮ್ನಲ್ಲೇ ಹಾಕ್ಕೊಳ್ಬೇಕು. ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡು ಈ ಮಸಾಲೆಯ ಘಾಟ್ ಹೋಗೋವರೆಗೂ ಇದನ್ನು ಹುರ್ಕೊಳ್ಳೋಣ. ಇದಾದಮೇಲೆ ಇವಾಗ ರುಬ್ಬಿಟ್ಕೊಂಡಿರುವಂತಹ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ನ ಇದ್ರ ಜೊತೆಗೆ ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಮಸಾಲೆಯ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಾವು ಈ ಮಸಾಲೆನ ಹುರ್ಕೊಳ್ದೇ ಇರುವ ಕಾರಣ ಇಲ್ಲಿ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಬೇಯಲಿಕ್ಕೆ ಬೇಕಾಗಿರುವಂತಹ ನೀರನ್ನು ಸಹ ಹಾಕ್ಕೊಂಡು ಒಟ್ಟಿಗೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಷಲ್ ಆಗುವಷ್ಟು ಇದನ್ನು ಕೂಗಿಸ್ಕೊಳ್ಬೇಕು. ಈ ಕಾಳುಗಳು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಒಂದು ವಿಷಲ್ ಎರಡು ವಿಷಲ್ಗೆ ಈ ಕಾಳುಗಳು ಬೆಂದಿರೋದಿಲ್ಲ. ಹಾಗಾಗಿ ಒಂದು ಮೂರಿಂದ ನಾಲ್ಕು ವಿಷಲ್ ಆಗುವಷ್ಟು ಇದನ್ನು ಕೂಗಿಸ್ಕೊಳ್ಬೇಕಾಗತ್ತೆ. ಚಪಾತಿ, ದೋಸೆ, ಇಡ್ಲಿ, ರೊಟ್ಟಿಗೆ ಜೊತೆಗೆ ಅನ್ನಕ್ಕೂ ಸಹ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳಬಹುದು. ಈ ರೀತಿ ಗ್ರೇವಿಯಾಗಿಯೂ ರೀತಿ ನಾವು ಮಾಡ್ಕೊಳ್ಬಹುದು. ಇಲ್ಲ ಅಂತ ಹೇಳಿದ್ರೆ ಇದ್ರ ಜೊತೆಗೆ ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಮಸಾಲೆ ಸಾಂಬಾರನ್ನ ರೀತಿ ಮಾಡಿಕೊಂಡು ಮುದ್ದೆ ಹಾಗೂ ಅನ್ನಕ್ಕೂ ಇದನ್ನು ಸರ್ವ್ ಮಾಡ್ಕೊಳ್ಬಹುದು. ಕೊನೆಯಲ್ಲಿ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ವಿಷಲ್ ಆಗುವಷ್ಟು ಆದಮೇಲೆ ಕಾಳು ಬೆಂದಿದೆಯಾ ಅಂಥೇಳಿ ನೋಡ್ಕೊಳ್ಳಿ. ಈ ರೀತಿ ಗೊಜ್ಜಿನ ರೀತಿಯಲ್ಲಿದ್ದರೆ ಚೆನ್ನಾಗಿರತ್ತೆ. ಯಾರಿಗೆಲ್ಲ ಈ ಕಾಳು ಇಷ್ಟನೋ ಒಂದು ಸಾರಿ ಈ ರೀತಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಈ ಗ್ರೇವಿ ಮಾಡಿಕೊಂಡು ಚಪಾತಿ ಜೊತೆ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಳ್ಳಿ. ನಾನಿವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡ್ಕೊಂಡಿದ್ದೆ. ಮಕ್ಕಳಿಗೆ ಸ್ಕೂಲಿಗೆ ವೆರೈಟಿ ವೆರೈಟಿಯಾಗಿ ಮಾಡಿಕೊಟ್ರೆ ಅವ್ರಿಗೂ ಸಹ ಇಷ್ಟ ಆಗುತ್ತೆ, ನಮಗೂ ಸಹ ಬೇರೆ ಬೇರೆ ರೀತಿಯಾಗಿ ಮಾಡಿಕೊಟ್ವಿ ಅನ್ನೋ ಖುಷಿ ಇರುತ್ತೆ. ಒಂದ್ಸಾರಿ ಈ ರೀತಿ ಗ್ರೇವಿನ ಟ್ರೈ ಮಾಡಿ ಹೇಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ಇದೇ ಕಾಳನ್ನ ಬಳಸ್ಕೊಂಡು ಮಾಡ್ಕೋಬೇಕು ಅಂಥೇಳಿ ಏನಿಲ್ಲ, ನಮಗೆ ಯಾವುದೆಲ್ಲ ಕಾಳುಗಳು ಸಿಗುತ್ತೋ ಒಣ ಕಾಳಿನಿಂದನೂ ಸಹ ಮಾಡ್ಕೊಳ್ಬೋದು. ರಾತ್ರಿ ನೆನೆಸಿಟ್ಟು ಬೆಳಗ್ಗೆದ್ದು ಆ ಕಾಳನ್ನ ಬಳಸ್ಕೊಂಡು ಸಹ ಈ ರೀತಿ ಗ್ರೇವಿನ ಮಾಡ್ಕೊಳ್ಬೋದು. ಹೆಚ್ಚಿನ ಒಣ ಕಾಳುಗಳನ್ನ ತಿನ್ನೋದ್ರಿಂದ ಸಹ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಚಪಾತಿ ಮಾಡ್ಕೊಳ್ಬೇಕಾದ್ರೆ ಒಳಗಡೆ ಸ್ವಲ್ಪ ತುಪ್ಪನ ಸ್ಟಫ್ ಮಾಡಿ ಚಪಾತಿ ಮಾಡ್ಕೊಳ್ಳೋದ್ರಿಂದ ಮಧ್ಯಾಹ್ನದವರೆಗೂ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನಾವು ಅವಾಗೇ ಮಾಡಿ ಅವಾಗೇ ತಿಂತೀವಂದರೆ ಪರವಾಗಿಲ್ಲ, ಮಕ್ಕಳಿಗೆ ಬಾಕ್ಸಿಗೆ ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ಒಳಗಡೆ ಸ್ಟಫ್ ಮಾಡಿ ಮತ್ತು ಮೇಲ್ಗಡೆ ಇನ್ನೊಂದು ಸರಿ ತುಪ್ಪ ಹಾಕಿ ಫೋಲ್ಡ್ ಮಾಡಿ ಕೊಡೋದ್ರಿಂದ ಸಾಫ್ಟಾಗಿ ಚೆನ್ನಾಗಿರುತ್ತೆ.
ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಚಪಾತಿ ಜೊತೆಗೆ Beans kalina Gravy ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಸ್ಗೆ ಲೈಕ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. Thank you.